ಕಾರ್ತಿಕ್ ಮತ್ತು ನಮ್ರತಾ ಇಬ್ಬರು ಮದುವೆ ಡ್ರೆಸ್ನಲ್ಲಿರೋ ವಿಡಿಯೋ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ವೈರಲ್ ಆಗುತ್ತಿರುವ ವಿಡಿಯೋದಲ್ಲಿ ನಟ ಕಾರ್ತಿಕ್
ವರನ ಲುಕ್ನಲ್ಲಿ ಶೈನ್ ಆಗಿದ್ದಾರೆ.
ಗೋಲ್ಡ್ ಕವರ್ ರೇಷ್ಮೆ ಸೀರೆಯಲ್ಲಿ ನಮ್ರತಾ ಗೌಡ ಮದುಮಗಳ ಲುಕ್ನಲ್ಲಿ ಮಿಂಚುತ್ತಿದ್ದಾರೆ. ಈ ಫೋಟೋ ನೋಡಿದ ಅಭಿಮಾನಿಗಳು ಮದುವೆ ಆಗೇ ಬಿಟ್ರಾ ಎಂದು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಕಾರ್ತಿಕ್ ಹಾಗೂ ನಮ್ರತಾ ಮದುವೆ ಲುಕ್ನಲ್ಲಿರುವ ಫೋಟೋಗಳಿಗೆ ಲೈಕ್ಗಳ ಸುರಿಮಳೆಯಾಗಿವೆ. ಜೋಡಿ ಸೂಪರ್ ಎಂದು ಅನೇಕರು ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಕಾರ್ತಿಕ್ ನಟಿ ಸಂಗೀತಾ ಶೃಂಗೇರಿಗೆ ಕೈ ಕೊಟ್ಟೇ ಬಿಟ್ರಾ ಎಂದು ಕಮೆಂಟ್ ಮಾಡಿದರು. ಇಬ್ಬರು ಜಾಹೀರಾತಿಗಾಗಿ ಈ ಶೂಟ್ ಮಾಡಿದ್ದರು. ಇದೆಲ್ಲದರ ಕತೆ ಒಂದೆಡೆಯಾದರೆ ಈಗ ಸದ್ಯ ವೈರಲ್ ಆಗುತ್ತಿರುವ ವಿಷಯ ಎಂದರೆ karthik mahesh ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಆಗಾಗ ಫೋಟೋ ಹಾಗೂ ವಿಡಿಯೋಗಳನ್ನು ಅವರು ಅಪ್ಲೋಡ್ ಮಾಡುತ್ತಲೇ ಇರುತ್ತಾರೆ. ಆದರೆ ವಿಷಯ ಏನೆಂದರೆ ಈಗ ಕಾರ್ತಿಕ್ ಅವರ ಇನ್ನೊಂದು ಫೋಟೋ ವೈರಲ್ ಆಗಿದೆ. ನಮ್ರತಾ ಗೌಡ ಜೊತೆ ಮದುಮಗನಾಗಿ ನಿಂತಿದ್ದ Bigg Boss winner Karthik Mahesh ಅವರು ಈಗ ಹೊಸದೊಂದು ರೀಲ್ ಮಾಡಿದ್ದು, ಆ ರೀಲ್ಸ್ಗೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಹಾಡು ಹಾಕಿದ್ದಾರೆ. ಈ ರೀಲ್ಸ್ ಈಗ ವೈರಲ್ ಆಗಿದೆ. ಹಾಗೂ karthik mahesh ರವರು ಕರಿಮಣಿ ಮಾಲೀಕ ನಾನಲ್ಲ ಎಂದು ಕೂಡ ಬರೆದುಕೊಂಡಿದ್ದಾರೆ. ವೀಕ್ಷಕರೇ, ಈ ರೀತಿ ಕಾರ್ತಿಕ್ ರವರು ಏಕೆ ಬರೆದುಕೊಂಡಿದ್ದಾರೆ ಎಂದು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.